ಈ ಕಳೆದ 4 ವರ್ಷದಿಂದನೂ ಇಲ್ಲಿ ಗುಡ್ಡ ಕುಸಿತಾನೇ ಇದೆ, ಆದರೆ ಯಾರೂ ಅದ್ರ ಬಗ್ಗೆ ಎಚ್ಚೆತ್ತಿಲ್ಲ. ಈಗಲೂ ನೋಡಿ, ಈ ರಸ್ತೆ ಕೆಟ್ಟೋದ್ರೂ ಇದು 50 ವರ್ಷದಿಂದ ಈ ಗೋಡೆ ಹಾಗೆ ನಿಂತ್ಕೊಂಡಿದೆ, ಗುಡ್ಡದ ಒತ್ತಡ ತಡ್ಕೊಂಡು ನಿಂತ್ಕೊಂಡು. ಇಲ್ಲಿ ಯಾಕೆ ತಡೆಗೋಡೆ ಕಟ್ಟಿದ್ದಾರೆ? ಇಲ್ಲಿ ಮಣ್ಣು ಸಡ್ಲಿದೆ, ಅದು ಕಾಮನ್ ಸೆನ್ಸ್. ಅದು 1978-79ರಲ್ಲಿ ತೋಡೂರದಲ್ಲಿ ಕೂಡ ಗುಡ್ಡ ಕುಸಿತ ಆಗಿತ್ತು. ಅಲ್ಲಿ ಆಗಲೂ ಕೂಡ 6 ಮನೆಗಳು ಮಣ್ಣಲ್ಲಿ ಹೋಗಿದ್ವು. ಅಲ್ಲಿ ಸಾವು ನೋವಿನ ಸಂಖ್ಯೆ ಏನಂತ ಯಾರಿಗೂ ದಾಖಲೆ ಇಲ್ಲ ಈಗ. ಮತ್ತು ಅದು ಬಹಳಷ್ಟು ಜನರಿಗೆ ಅದು ನೆನಪು ಕೂಡ ಇಲ್ಲ. ನಮ್ಮ ಚರಿತ್ರೆ ಕಾಲಕ್ಕೆ ಹೋದರೆ ನಮ್ಮ ಕೋಟೆ ಕೊತ್ತಲುಗಳಿಗಾಗಲಿ, ಆ ಕಾಲದಲ್ಲಿ ಕಟ್ಟಂಥ ಹಳೆಯ ಅಣೆಕಟ್ಟುಗಳಿಗಾಗಲಿ ಇಂಥದ್ದೇ ತಡೆಗೋಡೆ ಇದೆ. ನಿನ್ನೆ ನಡೆದಿದ್ದೊಂದು ದೊಡ್ಡ ದುರಂತ, ಬಹಳ ಬೇಸರ ಆಗ್ತಾ ಇದೆ ಈ ಸ್ಥಳಕ್ಕೆ ಬಂದರೆ. ಅವರಿಗೆಲ್ಲ ಅವರ ಒಂದು ಸದ್ಗತಿ ಸಿಗಲಿ ಅಂಥೇಳಿ ನಾವು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೇವೆ. ನಮ್ಮ ಯೋಜನೆಗಳು ಯಾವ ರೀತಿ ಅವೈಜ್ಞಾನಿಕವಾಗಿ ನಡೀತಾ ಇದೆ ಅನ್ನೋಕ್ಕೆ ಈ ಶಿರೂರಿನ ದುರಂತ ಒಂದು ಜೀವಂತ ಘಟನೆ. ಈಗ ನಾವೇನು ನಿಂತಿದ್ದೇವೆ, ಇದು NH 17 ಇದ್ದಾಗಿನ ಹಳೆ ರಸ್ತೆ, ಇದು ಈಗಲೂ ಬಳಕೆಯಲ್ಲಿದೆ ಇದು. ಮತ್ತು ಈ ಪ್ರದೇಶದಲ್ಲಿ ಈಗ 4 ವರ್ಷದಿಂದ ಸತತವಾಗಿ ಗುಡ್ಡ ಕುಸಿತಾ ಇದೆ. ಈ ವರ್ಷ ದುರಂತ ಸಂಭವಿಸಿದೆ. ಇಷ್ಟು ವರ್ಷ ಒಂದು ಸೈಡಲ್ಲಿ ಈ ರಸ್ತೆಯಲ್ಲಿ ತಿರುಗಾಡೋರಿಗೆ ಗೊತ್ತಿದೆ, ಒಂದು ಸೈಡಲ್ಲಿ ಗಾಡಿ ಬಿಡ್ತಾಯಿದ್ರು, ಒಂದು ಸೈಡ್ ರೋಡ್ ಬ್ಲಾಕೇ ಆಗಿರ್ತಿತ್ತು. ಇಲ್ಲಿ ಮುಂದೆ ಈ ಕಳೆದ 4 ವರ್ಷದಿಂದನೂ ಇಲ್ಲಿ ಗುಡ್ಡ ಕುಸಿತಾನೇ ಇದೆ, ಆದರೆ ಯಾರೂ ಅದ್ರ ಬಗ್ಗೆ ಎಚ್ಚೆತ್ತಿಲ್ಲ. ಈಗ ಸ್ಥಳೀಯ ಆಡಳಿತ ಆಗಲಿ, ನಮ್ಮಂಥ ಒಂದು ಸ್ಥಳೀಯ ಸಂಸ್ಥೆಗಳಾಗಲಿ, ಇಲ್ಲೊಂದು ಒಂದು ಎಚ್ಚರಿಕೆ ಫಲಕ ಇಡಬೇಕಿತ್ತು. ಮಳೆಗಾಲದಲ್ಲಿ ಇದು ಗುಡ್ಡ ಕುಸಿಯುವಂಥ ಸ್ಥಳ, ಇಲ್ಲಿ ವಾಹನ ಪಾರ್ಕಿಂಗ್ ಮಾಡಬಾರ್ದು, ಯಾವುದೇ ಅಂಗಡಿಗಳನ್ನು ಇಡಬಾರ್ದು ಅನ್ನೋದೊಂದು ಎಚ್ಚರಿಕೆ ಇಡಬೇಕಿತ್ತು. ಅದಾಗಲಿಲ್ಲ. ಇನ್ನು ಮುಂದಿನ ದಿನಗಳಲ್ಲಾದರೂ ಅದು ಅನುಷ್ಠಾನಕ್ಕೆ ಬರಬೇಕು ಮತ್ತು ಇಲ್ಲಿ ಮತ್ತೆ ದುರಂತ ಆಗದಿದ್ದಂಗೆ ನೋಡ್ಕೋಬೇಕು ನಾವು. ಈಗ ಹೊಸ ರಸ್ತೆ ಆಗುವಾಗ ಈ ಗುಡ್ಡ ಕಟ್ ಮಾಡಿ ಅಗಲ ಮಾಡ್ತಾ ಇದ್ದಾರೆ. ಆದರೆ ಈಗ ಹಳೆ ರಸ್ತೆ ಇದ್ದಾಗ ನೋಡಿ, ಇದು ಕೇವಲ ಇವತ್ತಿನ ಒಂದು ಕಾಂಟ್ರಾಕ್ಟರ್ ಮೇಲಿನ ಒಂದು ಆಪಾದನೆ ಅಲ್ಲ. ಯಾರು ಈ ಯೋಜನಾ ಪ್ರಾಜೆಕ್ಟ್ ಇಂಜಿನಿಯರ್ ಏನಿದ್ದಾರೆ, ಯೋಜನಾ ಅಭಿಯಂತರರು, ಅವರು ಮಾಡಿದಂಥ ದೋಷ ಇದು. ಈಗ ಈ ಹಳೆ ರಸ್ತೆ ನೋಡಿದಾಗ ಇಲ್ಲಿ ಒಂದು ರಿಟರ್ನಿಂಗ್ ವಾಲ್ ಕಾಣ್ತದೆ ನಮಗೆ. ಅದು ಯಾಕಾಗಿ ಈ ರಿಟರ್ನಿಂಗ್ ವಾಲ್ ಮಾಡಿದರು ಅಂದರೆ, ಇಲ್ಲಿ ಗುಡ್ಡ ಕುಸಿತ ಇತ್ತು, ಇಲ್ಲಿ ಯಾವುದೇ ರೀತಿ ಗಟ್ಟಿ ಮಣ್ಣಿಲ್ಲ, ಇಲ್ಲಿರುವ ಮಣ್ಣು ಮೆತ್ತಗಿನ ಮಣ್ಣು, ಆ ಕುಸಿತ ಇದೆ ಅನ್ನೋ ಕಾರಣಕ್ಕಾಗಿ ಹಿಂದೆ ಅವರು ಸುಮಾರು 40 ವರ್ಷದ ಹಿಂದೆ ಒಂದು ರಿಟರ್ನಿಂಗ್ ವಾಲ್ ಇಲ್ಲಿ ಕಟ್ಟಿದ್ದಾರೆ. ಅದನ್ನು ಗುಡ್ಡ ಕುಸಿಬಾರ್ದು ಅಂತ, ತಡೀತದೆ ಅಂತೇಳಿ ಅದರ ಬುಡಕ್ಕೆ ಒಂದು ರಿಟರ್ನಿಂಗ್ ವಾಲ್ ಕಟ್ಟಿದ್ದಾರೆ.
ಅಂದ್ರೆ ಗುಡ್ಡ ಕುಸಿಬಾರ್ದಂತ, ಕುಸಿದ್ರು ಅದು ತಡೆ ಹಿಡಿಬೇಕಂತ. ತಡೆ
ಮತ್ತು ಅದನ್ನು ಕಾಲಮ್ ಮಾಡಿದ್ದಾರೆ ಅವರು. ಕಾಲಮ್ಮು ಮತ್ತು ಬೀಮ್ ರೀತಿ ಮಾಡಿ ಮಧ್ಯದಲ್ಲಿ ಗ್ರಾನೈಟ್ ಕಲ್ಲಿನ ಬ್ಲಾಕ್ಸ್ಗಳನ್ನು ಹಾಕಿ ಬ್ಲಾಕ್ ಮಾಡಿದ್ದಾರೆ.
ನೋಡಿ, ಗುಡ್ಡ ಕುಸಿಬಾರ್ದಂತ.
ಹಾಂ, ಈ ತಡೆಗೋಡೆ ನೋಡಿ, ಗುಡ್ಡ ಕುಸಿಬಾರ್ದು ಅಂತೇಳಿ ಕಟ್ಟಿದಂಥದ್ದು ಇದು.
ಎಷ್ಟು ವರ್ಷಗಳ ಹಿಂದಂತ? ಸುಮಾರು
ಇದು ರಸ್ತೆ ಆಗಿ 50 ವರ್ಷ ಆಯಿತು ಅಂದರೆ, ಇದು ಯಾವಾಗ ಇದು ರಸ್ತೆ ಆಗಿತ್ತೋ ಆವಾಗಲೇ ಕಟ್ಟಿದ್ದು.
50 ವರ್ಷದ ಹಿಂದಂತ ಇದು. ಹಾಂ ಹಾಂ ಹಾಂ.
ಈಗ ಇಲ್ಲಿಗೆ ನೋಡಿ ನೀವು, ಇದು ಒಂದಾಗಿದ್ಮೇಲೆ ಅಲ್ಲಿ ಗುಡ್ಡ ಮತ್ತೆ ಹಿಂದೆ ಇದೆ, ಅಲ್ಲಿ ಆ ಗುಡ್ಡ ಇದೆ.
ಓ, ಹಿಂದ್ಗಡೆ ಇದೆ ನೋಡ್ರಿ, ಗಿಡ ಎಲ್ಲ ಬೆಳೆದಿದೆ.
ಆ ಗುಡ್ಡಕ್ಕೆ ಆ ಮಣ್ಣು ಜಾರಿ ಕೆಳಗೆ ಬರಬಾರ್ದು ಅಂತೇಳಿ ಅದರ ಬುಡದಲ್ಲಿ ತಡೆಗೋಡೆ ಹಾಕಿದ್ದಾರೆ. ಈ ತಡೆಗೋಡೆ ರಚನೆ ನೋಡಿ, ಇದೊಂದು ಸಾಂಪ್ರದಾಯಿಕ ಶೈಲಿ ಬಳಸಿದ್ದಾರೆ ಅವರು ಇಲ್ಲಿ ತಡೆಗೋಡೆ ಮಾಡುವಾಗ. ನೀವೀಗ ಆಧುನಿಕ ವಿಧಾನ ಅಂದರೂ ಕೂಡ ಇದು ನಮಗೆ ಚರಿತ್ರೆ ಕಾಲದಲ್ಲಿ ಬರುವಂಥ ಒಂದು ರಚನೆ ಇದು. 2 ಕಾಲಮ್ ಮಧ್ಯ ಕಲ್ಲು ತುಂಬಿದ್ದಾರೆ ಅವರು.
ಹಾಗೆಯೇ ಮೇಲೆ ಒಂದು ಬೀಮ್ ಮಾಡಿದ್ದಾರೆ. ಆ ಬೀಮು ಮತ್ತು ಕಾಲಮ್ಗಳಲ್ಲಿ ಮಾತ್ರ ಅವರು ಸಿಮೆಂಟ್ ಬಳಸಿದ್ದಾರೆ.
ಇಲ್ಲಿ ನೋಡಿ, ಹಸಿರು ಹಸಿರು ಕಾಣ್ತಾ ಇದೆಯಲ್ಲ, ಅದೆಲ್ಲ ಕಾಲಮ್ಮು ಮತ್ತೆ ಅದ್ ಮೇಲ್ಗಡೆ ಬೀಮ್, ಅದು
ಹಾಂ, ಅದು ಸಿಮೆಂಟ್ ಬಳಸಿದ್ದಾರೆ. ಹಾಂ, ಅದರಲ್ಲಿ ಸಿಮೆಂಟ್ ಬಳಸಿದ್ದಾರೆ. ಅದರ ಮಧ್ಯೆ ನೋಡಿ, ಅಳತೆ ನೋಡಿ, ಅವರು ಪ್ರತಿ 10 ಅಡಿ 10 ಅಡಿ 10 ಅಡಿ ಅಗಲ 10 ಅಡಿ ಎತ್ತರ ಇದೆ.
ಮಧ್ಯದಲ್ಲಿ ಕಲ್.
ಇದರಲ್ಲಿ ಅವರು ನಮ್ಮ ಕಾಣಿಕೆ ಕಲ್ಲನ್ನು ಸೈಜ್ ಮಾಡಿ ಕಟ್ಟಿದ್ದಾರೆ ಹೊರಗಡೆಯಿಂದ ಫಿನಿಶಿಗೆ. ಇದರ ಒಳಗಡೆ ಏನಿದೆ ಇದೇ ಇದನ್ನು ಪೀಸ್ ಪೀಸನ್ನು ತುಂಬಿದ್ದಾರೆ ಅವರು. ಯಾಕೆ ಈ ಗ್ಯಾಪ್? ಇಲ್ಲಿ ಅವರು ಯಾವುದೇ ಒಂದು ಗಾರೆಯನ್ನು ಬಳಸಿಲ್ಲ. ಯಾಕೆ ಅಂದರೆ ಒಳಗಡೆ ಏನು ಮಣ್ಣು ನೀರನ್ನು ಹೀರ್ಕೊಳ್ತಾ ಇತ್ತೋ, ಮಣ್ಣಲ್ಲಿ ಏನು ನೀರು ಬರ್ತದೋ ಆ ನೀರು ಜಿನುಗಿ ನೀರಷ್ಟೇ ಹೊರಗೆ ಬರ್ತಾ ಇತ್ತು, ಮಣ್ಣು ಒಳಗಡೆನೇ ಇರ್ತಿತ್ತು. ಆ ರೀತಿಯಲ್ಲಿ ಅದಕ್ಕೆ ಗುಡ್ಡದ ಬುಡಕ್ಕೆ ಒಂದು ಸಪೋರ್ಟ್ ಸಿಗ್ತಾ ಇತ್ತು. ಹಾಗಾಗಿ ಅದು ಕುಸಿತಾ ಇರಲಿಲ್ಲ. ಈಗ ಏನಾಗಿದೆ, ನಮ್ಮ ಹೊಸ ರಸ್ತೆ ಮಾಡುವಾಗ ಈ ಗೋಡೆಯನ್ನು ತೆಗೆದಿದ್ದಾರೆ, ಗುಡ್ಡ ಇನ್ನಷ್ಟು ಎತ್ತರಕ್ಕೆ ಕತ್ತರಿಸಿದ್ದಾರೆ. ಆದರೆ ಅವರು ಅದಕ್ಕೆ ತಡೆಗೋಡೆ ಕಟ್ಟಲೇ ಇಲ್ಲ. ಇಲ್ಲಿ ಅವರಿಗೆ ಒಂದು ಮಾದರಿ ಇತ್ತು ಈ ಸ್ಥಳದಲ್ಲಿ. ಹಿಂದೆ ಈಗಿನ ಒಂದು ಯೋಜನಾ ಅಭಿಯಂತರರು ಅದನ್ನು ಗಮನಿಸಬೇಕಿತ್ತು. ಇಲ್ಲಿ ಯಾಕೆ ತಡೆಗೋಡೆ ಕಟ್ಟಿದ್ದಾರೆ, ಅವರಿಗೂ ಮೊದಲನೇ ಇಲ್ಲಿ ಕಟ್ಟಿದ್ದಾರೆ ಎಂದು ಯೋಚನೆ ಮಾಡಿದಾಗ ಇಲ್ಲಿ ಮಣ್ಣು ಕುಸಿತದೆ ಅನ್ನೋದೊಂದು ಗೊತ್ತಾಗಬೇಕಿತ್ತು ಅವರು. ಆದರೆ ಅದನ್ನು ಮಾಡಲಿಲ್ಲ, ಅವರು ಅದನ್ನು ಗಮನಿಸಲಿಲ್ಲ. ಕಾರಣ ಅಂದರೆ ಅವರು ಸ್ಥಳಕ್ಕೆ ಬಂದಿದ್ದೇ ಸುಳ್ಳು ಯೋಜನೆ ಮಾಡುವಾಗ. ಹೊಸ ಯೋಜನೆ ಮಾಡುವಾಗ ನಾವೀಗ ಈಗಿನ ಕಾಂಟ್ರಾಕ್ಟರ್ಗೆ ದೂರಿಸ್ತೇವೆ, ಆದರೆ ಯೋಜನಾ ವರದಿಯಲ್ಲಿ ಒಂದು ತಡೆಗೋಡೆ ನಿರ್ಮಾಣ ಮಾಡಬೇಕು ಅಂತ ಇದ್ದರೆ ಆ ಕಾಂಟ್ರಾಕ್ಟರ್ ತಡೆಗೋಡೆ ನಿರ್ಮಾಣ ಮಾಡ್ತಾನೆ. ಬಹುಶಃ ಯೋಜನಾ ವರದಿಯಲ್ಲಿ ತಡೆಗೋಡೆ ನಿರ್ಮಾಣ ಇರಲಿಕ್ಕಿಲ್ಲ. ಇಲ್ಲಿ ಇದ್ದಿದ್ದರೆ ಅವ್ರು ಮಾಡ್ತಾಯಿದ್ರು, ಇದ್ದೂ ಮಾಡಲಿಲ್ಲ ಅಂದರೆ ಅದು ಅಪರಾಧ ಆಗ್ತದೆ. ಆದರೆ ಈ ಒಂದು ಮಾದರಿಯನ್ನು ಬಳಸ್ಕೊಂಡು ಈಗಲಾದರೂ ತಡೆಗೋಡೆ ಮಾಡಿದರೆ ಇನ್ನು ಮುಂದಿನ ದಿನಗಳಲ್ಲಿ ಆಗುವಂಥ ದುರಂತವನ್ನು
ಎಲ್ಲೆಲ್ಲಿ ಗುಡ್ಡ ಕೊರೆದು ರಸ್ತೆ ಮಾಡ್ತಾರ ಅಲ್ಲೆಲ್ಲ ತಡೆಗೋಡೆ ಆಗ್ಲೇಬೇಕು.
ಆಗಲೇಬೇಕು. ಈಗಿನ ತಡೆಗೋಡೆಗಳು ಯಾವ ರೀತಿ ಇದೆ, 2-4 ಇಂಚು ದಪ್ಪದಲ್ಲಿ ಕಾಂಕ್ರೀಟಿನ ಒಂದು ಪ್ಲಾಸ್ಟರ್ ಮಾಡ್ತಾ ಇದ್ದಾರೆ. ಆ ಪ್ಲಾಸ್ಟರಿನ ಸಾಮರ್ಥ್ಯ ಗುಡ್ಡದ ಮಣ್ಣು ಮತ್ತು ನೀರು ಜೊತೆಯಾಗಿ ಬಂದಾಗ ಉಂಟಾಗುವ ಒತ್ತಡ ತಡ್ಕೊಳ್ಳುವಷ್ಟು ಸಾಮರ್ಥ್ಯದಲ್ಲಿ ಇಲ್ಲ. ಈಗ ನಾವು ಅದನ್ನು ಮಿರ್ಜಾನ್ನಲ್ಲಿ ನೋಡಿದ್ದೇವೆ, ತಂಡ್ರಕುಳಿಯಲ್ಲಿ ನೋಡಿದ್ದೇವೆ, ಬೈಂದೂರಲ್ಲಿ ನೋಡಿದ್ದೇವೆ. ಅಂಥದ್ದೆಲ್ಲ ಅದು ಗೋಡೆ, ಆ ಪ್ಲಾಸ್ಟರ್ ಒಡೆದು ಗೋಡೆ ಕುಸಿದಿದೆ. ಆದರೆ ಈಗ ಮಾದರಿ ಏನಿದೆ, ನಮ್ಮ ಈ ಸಾಂಪ್ರದಾಯಿಕ ಮಾದರಿಯ ಗೋಡೆ ಏನಿದೆ, ಇದು ಹೆಚ್ಚಿನ ಒತ್ತಡ ತಡ್ಕೊಂಡು ಹೆಚ್ಚು ಕಾಲದಿಂದ ಬಾಳಿಕೆಯಲ್ಲಿದೆ. ಈಗಲೂ ನೋಡಿ, ಈ ರಸ್ತೆ ಕೆಟ್ಟೋದ್ರೂ ಇದು 50 ವರ್ಷದಿಂದ ಈ ಗೋಡೆ ಹಾಗೆ ನಿಂತ್ಕೊಂಡಿದೆ, ಗುಡ್ಡದ ಒತ್ತಡ ತಡ್ಕೊಂಡು ನಿಂತ್ಕೊಂಡಿದೆ. ಇಲ್ಲಿ ಅಪಘಾತಗಳಾಗಲಿಲ್ಲ, ಅಂದರೆ ವಾಹನ ಅಪಘಾತ ಅಲ್ಲ, ಇಂಥ ಈ ಗುಡ್ಡ ಕುಸಿದು ಆಗುವಂಥದ್ದು ಅಪಘಾತಗಳು ಆಗಲಿಲ್ಲ. ಈಗ ನಾವು ಈ ಗೋಡೆಯನ್ನು ಬಿಟ್ಟು ನಮ್ಮ ಆಧುನಿಕ ತಂತ್ರಜ್ಞಾನ ಅಂತ ಏನು ಮಾಡ್ತಾ ಇದ್ದೇವೆ, ಅದು ಅಷ್ಟು ಯಶಸ್ವಿ ಆಗಲಿಲ್ಲ ಇಂಥ ಸ್ಥಳಗಳಲ್ಲಿ.
ಗುಡ್ಡ ಕುಸಿತಾ ಇದೆ.
ಈಗ ನೋಡಿ, ಅಲ್ಲಿ ಈಗ ಈ ಗುಡ್ಡದ ಹಿಂದ್ಗಡೆ ಈಗ ಅಲ್ಲಿ ಗುಡ್ಡ ಕಟ್ ಮಾಡ್ತಾ ಇದ್ದಾರೆ. ಆವಾಗ ಈ ಗೋಡೆ ಕೂಡ ಹೋಗ್ತದೆ.
ಇಂಥದ್ದೇ ಒಂದು ಗೋಡೆ ಆ ಕಡೆ ಗುಡ್ಡದ ಮೈಗೆ ಇರಬೇಕು, ಆವಾಗ ಆ ಮಣ್ಣು ಕುಸಿದು ಬರೋದಿಲ್ಲ. ಈಗ ನೀವು ನೋಡ್ತಾ ಇರ್ಬೋದಲ್ಲಿ ಆ ಮೇಲಿಂದ ಇಳಿದು ಬರೋ ನೀರು ಪೂರ್ತಿಯಾಗಿ ಕೆಳಗೆ ಬರ್ತಾ ಇಲ್ಲ, ಆ ಮಧ್ಯ ಮಧ್ಯದ ಸಿಗಳಲ್ಲಿ ಅಲ್ಲೇ ಒಳಗೆ ಜಿನುಗ್ತಾ ಇದೆ. ಆ ನೀರಿನ ಒತ್ತಡಕ್ಕೆ ಅದು ಕೆಳಗೆ ಮತ್ತೆ ಮಣ್ಣನ್ನು ದೂಡ್ತದೆ, ಈ ಕಡೆ ಬರ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಈ ತಡೆಗೋಡೆ ಇಲ್ಲಿ ಎತ್ತರಕ್ಕೂ ಹೋಗಿದೆ. ಮಣ್ಣು ಎತ್ತರ ಇದ್ರಿಂದ ಇಲ್ಲಿ ಎತ್ತರದವರೆಗೂ ಕಟ್ಟಿದ್ರು ಅವರು. ಅಲ್ಲಿ ನಮಗೆ ಒಂದು ಬೀಮ್ ಕಾಣ್ತಾ ಇತ್ತು, ಇಲ್ಲಿ ಎರಡು ಬೀಮ್ ಕಾಣ್ತಾ ಇದೆ. ಮತ್ತು ಆ ಕಾಲಮ್ಗಳನ್ನು ದಪ್ಪ ಕೂಡ ಇಲ್ಲಿ ಕಾಣ್ತಾ ಇದೆ. ಇದು ಯಾಕೆ ಕುಸಿದಿದೆ ಅಂದರೆ ಇದರ ಆ ಕಡೆ ಮಣ್ಣು ಈಗ ತೆಗೆದಿದ್ದಾರೆ, ಹೊಸ ರಸ್ತೆ ನಿರ್ಮಾಣಕ್ಕಾಗಿ ಈ ಗೋಡೆದ ಆ ಕಡೆ ಮಣ್ಣು ತೆಗೆದಿದ್ದಾರೆ. ಹಾಗಾಗಿ ಈ ಕಲ್ಲುಗಳು ಲೂಸಾಗಿ ಬೀಳ್ತಾ ಇದೆ. ಈ ನಮಗೆ ಹೊರಗಡೆಯಿಂದ ನೋಡುವಾಗ ಕೇವಲ ಒಂದು ತಡಿ ಕಲ್ಲಷ್ಟೇ ಇಟ್ಟಂಗೆ ಕಾಣ್ತಾ ಇತ್ತು. ಆದರೆ ಇಲ್ಲಿ ನೋಡಿ ಸ್ಪಷ್ಟವಾಗಿ ಎಷ್ಟು ದಪ್ಪಕ್ಕೆ ಅಲ್ಲಿ ಕಲ್ಲು ಜೋಡಿಸಿ ಅದ್ರ ಮೇಲೆ ಹೊರಗಡೆಯಿಂದ ಫಿನಿಶಿಂಗ್ ಕೊಟ್ಟಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟ ಕಾಣ್ತದೆ ನಮಗೆ. ಅಂದರೆ ಈ ತಡೆಗೋಡೆ ಬರೀ ಒಂದು ತೆಳ್ಳಗಿಂದಲ್ಲ, ಇದು ಆ ಗುಡ್ಡದ ಮಣ್ಣನ್ನು ತಡಿಲಿಕ್ಕೆ ಅಷ್ಟು ದಪ್ಪಕ್ಕಾಗಿ ಅವ್ರು ಮಾಡಿದ್ದಾರೆ. ಇಂಥದ್ದೆಲ್ಲ ಇಲ್ಲಿ ಇತ್ತು, ಮಾಡೆಲ್ ಇತ್ತು. ಈಗ ಈ ಹೊಸ ಯೋಜನೆ ಮಾಡುವಾಗ ಇಂಥ ಮಾಡೆಲ್ ಇತ್ತು, ಆದರೆ ಅದನ್ನು ಅಳವಡಿಸ್ಕೊಳ್ಳಿಲ್ಲ ಅವರು. ಎಲ್ಲಿ ಗುಡ್ಡ ಕಟ್ ಮಾಡಿದಾರೋ ಅಲ್ಲಿ ಎಲ್ಲೂ ತಡೆಗೋಡೆ ಕಟ್ಟಲಿಲ್ಲ. ಯಾಕೆಂದರೆ ಈ ಈ ಈ ಭಾಗದಲ್ಲಿ ಮಾತ್ರ ಈಗ ಗುಡ್ಡ ಹಳೆ ರಸ್ತೆಯಲ್ಲೂ ಭಾಳಷ್ಟು ಕಡೆ ಗುಡ್ಡ ಕಟ್ ಮಾಡಿದ್ದಾರೆ, ಭಾಳಷ್ಟು ಕಡೆ ಗುಡ್ಡ ಕಟ್ ಮಾಡಿದ್ದಾರೆ. ಆದರೆ ಅಲ್ಲೆಲ್ಲ ತಡೆಗೋಡೆ ಕಟ್ಟಲಿಲ್ಲ, ಯಾಕಂದರೆ ಅಲ್ಲಿ ಗಟ್ಟಿ ಮಣ್ಣಿತ್ತು, ಬಂಡೆ ಇತ್ತು. ಇಲ್ಲಿ ಏನಾಗಿದೆ, ಮಣ್ಣು ಸಡಿಲವಾಗಿದೆ ಇಲ್ಲಿ. ಆದ್ದರಿಂದ ಹಿಂದಿನ ಇಂಜಿನಿಯರ್ಗಳು ಈ ಸಡಿಲು ಮಣ್ಣನ್ನು ತಡಿಬೇಕು ಅಂತ ಹೇಳಿ ಇಲ್ಲಿ ತಡೆಗೋಡೆ ಕಟ್ಟಿದ್ದಾರೆ. ಅದನ್ನು ಹೊಸ ಯೋಜನೆ ಮಾಡಬೇಕಾದ್ರೆ ಬಂದಂಥ ಹೊಸ ಇಂಜಿನಿಯರ್ಗಳು ಗಮನಿಸಬೇಕಿತ್ತು ಇದನ್ನು. ಯಾಕಂದರೆ ಇಲ್ಲಿ ಯಾಕೆ ತಡೆಗೋಡೆ ಕಟ್ಟಿದ್ದಾರೆ, ಇಲ್ಲಿ ಮಣ್ಣು ಸಡಿಲಿದೆ, ಅದು ಕಾಮನ್ ಸೆನ್ಸ್, ಅದು ಸಾಮಾನ್ಯವಾಗಿ ಯಾರಿಗಾದರೂ ಗೊತ್ತಾಗುವಂಥದ್ದು. ಅದು ಮಾಡಬೇಕಿತ್ತು ಅವರು. ಆ ಯೋಜನಾ ಇಂಜಿನಿಯರ್ ಏನಿದ್ದಾರೆ ಅವರು ಇದನ್ನು ಗಮನಿಸಿ ಇದಕ್ಕಾಗಿ ಒಂದಿಷ್ಟು ಹಣವನ್ನು ಯೋಜನೆಯಲ್ಲಿ ಮಾಡಿದರೆ ಈಗಿನ ಕಾಂಟ್ರಾಕ್ಟರ್ ಅದನ್ನು ಮಾಡ್ತಾಯಿದ್ರು. ಇಲ್ಲಿ ನೋಡಿ, ಈ ಗೋಡೆ ಅವರು 10-10 ಅಡಿಗೆ ಒಂದು ಕಾಲಮ್ ಹಾಕಿದ್ದಾರೆ, ಮತ್ತೆ 10 ಅಡಿ ಎತ್ತರಕ್ಕೆ ಒಂದು ಬೀಮ್ ಹಾಕಿದ್ದಾರೆ, ಹಾಗೆಯೇ ಮೇಲೆ ಮತ್ತೆ 10 ಅಡಿ ಬಿಟ್ಟು ಮತ್ತೆ ಬೀಮ್ ಹಾಕಿದ್ದಾರೆ. ಹೀಗೆ 10 ಬೈ 10 ಒಂದೊಂದು ಚೌಕ ಮಾಡಿ ಅದರೊಳಗಡೆ ಕಲ್ಲು ತುಂಬಿದ್ದಾರೆ. ಆ ಕಲ್ಲುಗಳಿಗೆ ಅವ್ರ ಕಾಲಮ್ಗಳಿಗೆ ಮಾತ್ರ ಸಿಮೆಂಟ್ ಬಳಸಿದ್ದಾರೆ, ಆದರೆ ಅದ್ರ ಮಧ್ಯೆ ಏನು ತುಂಬಿದಾರೋ ಅದಕ್ಕೆ ಅವರು ಯಾವುದೇ ಬಾಂಡಿಂಗ್ ಬಳಸಲಿಲ್ಲ, ಅವರು ಗಾರೆ ಬಳಸಲೇ ಇಲ್ಲ. ಕಾರಣ ಏನಂದರೆ ಮಣ್ಣನ್ನು ತಡೀತದೆ ಅದು, ಆದರೆ ಮಣ್ಣಿನ ಒಳಗೆ ಆ ಕಡೆ ಏನು ಇಂಗ್ತದೆ ಗುಡ್ಡದಲ್ಲಿ ನೀರು, ಅದು ಇದ್ರ ಮೂಲಕ ಜಿನುಗಿ ಹೊರಗೆ ಹೋಗ್ತದೆ. ಎಲ್ಲಿಯೂ ಕೂಡ ನೀರಿನ ಒತ್ತಡ ಈ ಗೋಡೆ ಮೇಲೆ ಬರೋದಿಲ್ಲ. ಈ ಸಡಿಲು ಮಣ್ಣಿನಲ್ಲಿ ನೀರು ಕೂಡ ಅಷ್ಟೇ ಸಡಿಲಾಗಿ ಹೊರಗೆ ಹೋಗ್ಬಿಡ್ತದೆ, ಗೋಡೆ ಗಟ್ಟಿಯಾಗಿರ್ತದೆ. ಈಗ 50 ವರ್ಷದ ಹಿಂದೆ ಕಟ್ಟಿದ ಗೋಡೆ ಆದರೂ ಎಷ್ಟು ಗಟ್ಟಿಯಾಗಿದೆ ನೋಡಿ. ಈಗ ಇಲ್ಲೆಲ್ಲ ಕುಸ್ದಂಗೆ ಕಾಣ್ತದೆ. ಇದು ಯಾಕೆ ಅಂದರೆ ಈಗ ತೆಗಿತಾ ಇದ್ದಾರೆ, ಇದು ಈಗ ಇದನ್ನು ರಿಮೂವ್ ಮಾಡ್ತಾ ಇದ್ದಾರೆ ಹೊಸ ರಸ್ತೆಗಾಗಿ. ಹಾಗಾಗಿ ಇಲ್ಲಿ ಸ್ವಲ್ಪ ಬಿದ್ದಿದೆ, ಉಳಿದಂತೆ ಈ ಗೋಡೆ ಪೂರ್ತಿ ಗಟ್ಟಿಯಾಗಿದೆ. ಹಿಂದೆ ರಸ್ತೆ ಮಾಡುವಾಗ ಅವರು ಇದನ್ನು ಗಮನಿಸಿದ್ರು, ಇಲ್ಲಿ ಮಣ್ಣು ಸಡಿಲವಾಗಿದೆ, ಇಲ್ಲಿ ಗುಡ್ಡ ಕುಸಿತದೆ ಅನ್ನೋದನ್ನು ಅವ್ರು ಗಮನಿಸಿದ್ರು ಮತ್ತು ಈ ಗೋಡೆ ಮಾಡಿದರು. ಆದರೆ ಈಗಿನ ಹೊಸ ಯೋಜನೆಯಲ್ಲಿ ಇದನ್ನು ಅವರು ಮಾಡಲೇ ಇಲ್ಲ. ಹಾಗಾಗಿ ಈ ದುರಂತ ಸಂಭವಿಸಿದೆ ಇಲ್ಲಿ.
ಇಂದೆಲ್ಲ.
ಉತ್ತರ ಕನ್ನಡದಲ್ಲಿ ಇದು ಬರೀ ಯೋಜನೆಗಳಿಂದನೇ ಅಂತಲ್ಲ, ಎಲ್ಲೆಲ್ಲಿ ಸಡಿಲ ಮಣ್ಣಿದೆಯೋ ಅಲ್ಲೆಲ್ಲ ಗುಡ್ಡ ಕುಸಿತ ಆಗಿದೆ. ಹಾಗೆ ನೋಡಿದರೆ 1978-79ರಲ್ಲಿ ತೋಡೂರದಲ್ಲಿ ಕೂಡ ಗುಡ್ಡ ಕುಸಿತ ಆಗಿತ್ತು. ಅಲ್ಲಿ ಆಗಲೂ ಕೂಡ 6 ಮನೆಗಳು ಮಣ್ಣಲ್ಲಿ ಹೋಗಿದ್ವು. ಅಲ್ಲಿ ಸಾವು ನೋವಿನ ಸಂಖ್ಯೆ ಏನಂತ ಯಾರಿಗೂ ದಾಖಲೆ ಇಲ್ಲ ಈಗ, ಮತ್ತು ಅದು ಬಹಳಷ್ಟು ಜನರಿಗೆ ಅದು ನೆನಪು ಕೂಡ ಇಲ್ಲ.
ಆದರೆ ಅದೊಂದು ಘಟನೆ ಇಲ್ಲಿ ನಡೆದಿತ್ತು, ದೊಡ್ಡ ಪ್ರಮಾಣದ ಒಂದು ಭೂಕುಸಿತ ತೋಡೂರದಲ್ಲಾಗಿತ್ತು. ಆನಂತರ 2009-10ರಲ್ಲಿ ಕಡವಾಡದಲ್ಲಿ ಆಗಿತ್ತು. ಅಲ್ಲಿ ಸುಮಾರು 20 ಜನ ಅಷ್ಟು ಮಣ್ಣಡಿಗಳು ಸಿಕ್ಕಿ ಸತ್ತೋಗಿದ್ರು. ಹೀಗೆ ಅಲ್ಲಿ ಯೋಜನೆಗಳಿಲ್ಲದ ಪ್ರದೇಶದಲ್ಲೂ ಕೂಡ ಗುಡ್ಡ ಕುಸಿತ ಆಗಿದೆ, ಆಗಿಲ್ಲ ಅಂತಲ್ಲ. ಆದರೆ ಇವೆಲ್ಲ ಯೋಜನೆಯಿಂದ ಆದಂಥ ಗುಡ್ಡದಲ್ಲಿ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಇಂಥ ಗೋಡೆಗಳನ್ನೆಲ್ಲ ಕಟ್ಟಿದರೆ ಇಲ್ಲಿ ಆಗುವಂಥ ದುರಂತವನ್ನು ನಾವು ತಡಿಬೋದು. ಇಂಥದ್ದೇ ಗೋಡೆ ಸಿರ್ಸಿ ಮಿರ್ಜಾನಿಗೆ ಹೋಗುವಂಥ ಸಿರ್ಸಿ ರಸ್ತೆ ಸೇರುವಲ್ಲಿ ಮಿರ್ಜಾನ್ದಲ್ಲಿ ಕೂಡ ಇತ್ತು. ಅಲ್ಲಿ ಸುಮಾರು 40 ಅಡಿ ಎತ್ತರಕ್ಕೆ ಇಂಥದ್ದೇ ಗೋಡೆ ಕಟ್ಟಿದ್ರು ಅವರು, ಸುಮಾರು 1 ಕಿಲೋಮೀಟರ್ ಉದ್ದದಲ್ಲಿ. ಇವತ್ತು ಈ ಹೊಸ ರಸ್ತೆ ಅಗಲೀಕರಣದಲ್ಲಿ ಆ ಗೋಡೆಗಳನ್ನು ತೆಗೆದಿದ್ದಾರೆ. ಮತ್ತು ಅಲ್ಲಿ ಕಳೆದ ವರ್ಷ ಕೂಡ ಗುಡ್ಡ ಕುಸಿತ ಆಗಿದೆ. ಸತತ 3 ವರ್ಷದಿಂದ ಅಲ್ಲಿ ಈ 4 ವರ್ಷದಲ್ಲಿ 3 ವರ್ಷದಿಂದ ಮಿರ್ಜಾನ್ದಲ್ಲಿ ಗುಡ್ಡ ಕುಸಿತ ಆಗಿದೆ. ಇಲ್ಲಿ ನೋಡಿದರೆ ನಮಗೆ ಈ ಅವರು ಕಲ್ಲೇನು ತೆಗೆದಿದ್ದಾರೆ ಈಗ, ಅಲ್ಲಿ ಗೊತ್ತಾಗ್ತದೆ ಈ ಗೋಡೆ ಎಷ್ಟು ದಪ್ಪ ಕಟ್ಟಿದ್ರು ಅವರು ಅಂತೇಳಿ.
ಈಗ ಇವರೇ ತೆಗೆದಿದ್ದು, ಕಲ್ಲನ್ನು ಸೊಲ್ಲಕ್ಕೆ ತೆಗೆದದ್ದು ಇದನ್ನ.
ಹಾಂ, ಇದರ ಆ ಕಡೆ ರಸ್ತೆ ಆಯ್ತಲ್ಲ ಈಗ, ಇದು ಬಿದ್ದಿದ್ದಲ್ಲ, ಇದರ ಆ ಕಡೆ ರಸ್ತೆಗಾಗಿ ಗುಡ್ಡ ತೆಗೆದ್ರು, ಮಣ್ಣು ತೆಗೆದ್ರು, ಈ ಗೋಡೆ ಈಗ ತೆಗಿತಾರೆ.
ಇದು ಬಿದ್ದದ್ದಲ್ಲ, ಇದು ಬಿದ್ದದ್ದಲ್ಲ, ರಸ್ತೆಗಾಗಿ ತೆಗೆದದ್ದು. ಇಲ್ದಿರ ಗಟ್ಟಿ ಇದು, ಮತ್ತು ಶಾಶ್ವತ ಇದು.
ಈಗ ನೀವು ಅಲ್ಲಿ ಅಲ್ಲಿಂದ ತೆಕ್ಕೊಂಡು ಬಂದಿದ್ದಾರಲ್ಲ, ಅದೇ ರೀತಿ ಇಲ್ಲಿ ಕೂಡ ತೆಗಿತಾರೆ. ಇನ್ನು ಮತ್ತೆ ಕೆಲವು ದಿವಸದಲ್ಲಿ ಈ ಗೋಡೆ ಕೂಡ ನಿಮ್ಗೆ ನೋಡ್ಲಿಕ್ಕೆ ಸಿಗೋದಿಲ್ಲ. ಆದರೆ ಇದು ತೆಗೆದಾಗ ಇಂಥದ್ದೇ ಗೋಡೆ ಆ ಕಡೆ ಗುಡ್ಡಕ್ಕೆ ಆಗಬೇಕು, ಇಲ್ಲ ಅಂದರೆ ಮತ್ತೆ ಗುಡ್ಡ ಕುಸಿತ ಇಲ್ಲಿ ನಿರಂತರವಾಗಿರ್ತದೆ.
ಇಲ್ಲ ಅಂತಲ್ಲ, ಎಲ್ಲ ಕಡೆಗೂ ಆಗ್ಬೇಕಂತ.
ಎಲ್ಲ ಕಡೆನೂ ಆಗಬೇಕು.
ಎಲ್ಲೆಲ್ಲ ಗುಡ್ಡವನ್ನು ಕೊರೆದು
ಎಲ್ಲಿ ಸಡಿಲ ಮಣ್ಣಿದೆ ಗುಡ್ಡ ಕೊರದಲ್ಲಿ ಅಲ್ಲೆಲ್ಲ ಇಂಥ ಒಂದು ತಡೆಗೋಡೆ ಆಗಬೇಕು. ಈ ತಡೆಗೋಡೆ ಏನಿದೆ, ಇದು ಒಂದು ನಮ್ಮ ಸಾಂಪ್ರದಾಯಿಕವಾದ ತಡೆಗೋಡೆ. ಇದು ನಮ್ಮ ಚರಿತ್ರೆ ಕಾಲಕ್ಕೆ ಹೋದರೆ ನಮ್ಮ ಕೋಟೆ ಕೊತ್ತಲುಗಳಿಗಾಗಲಿ, ಆ ಕಾಲದಲ್ಲಿ ಕಟ್ಟಂಥ ಹಳೆಯ ಅಣೆಕಟ್ಟುಗಳಿಗಾಗಲಿ ಇಂಥದ್ದೇ ತಡೆಗೋಡೆ ಇದೆ. ಇಲ್ಲಿ ಯಾವುದೇ ಒಂದು ಗಾರೆಯ ಬಳಕೆ ಇಲ್ಲದೆ ಕಾಲಮ್ಗಳನ್ನು ಕಲ್ಲಿನಿಂದನೇ ಮಾಡಿ ಅದರ ಮಧ್ಯೆ ಗೋಡೆ ಕಟ್ಟಿದ್ದು. ಇದು ಮಣ್ಣನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ತಡೀತದೆ. ಈ ಸಾಂಪ್ರದಾಯಿಕ ಶೈಲಿಯು ನಮ್ಮಲ್ಲಿ ಯಶಸ್ವಿಯಾಗಿದೆ, ಇಲ್ಲಿ ಕೂಡ ಅದು ಯಶಸ್ವಿಯಾಗಿರೋದು ನಮ್ಗೆ ಕಾಣ್ತದೆ. ಇಲ್ಲಿ ನೋಡಿ, ಈಗ ಇದಿರೋದು ಹಳೆ ಹೈವೇ. ಇದು 30, 40, 50 ವರ್ಷದ ಹಿಂದೆ ಆದಂಥದ್ದು. NH 17 ಏನೆಂದ್ರೆ ಆವಾಗ ಕರಿತಾ ಇದ್ರು ಅದು ಇದು. ಆವಾಗ ಈ ಗುಡ್ಡ ಇಲ್ಲಿವರೆಗೂ ಇತ್ತು. ಇದು ಕೂಡ ಗುಡ್ಡ ಕತ್ತರಿಸಿನೇ ಮಾಡಿದ ರಸ್ತೆ ಇದು. ಇದಕ್ಕೆ ಇಲ್ಲೊಂದು ತಡೆಗೋಡೆ ಮಾಡಿದ್ರು ಅವರು, ಈ ಗುಡ್ಡ ಕುಸಿದು ಕೆಳಗೆ ಬರಬಾರ್ದು ಅಂತೇಳಿ. ಇದೇನಾಗಿದೆ, ಈ ಗುಡ್ಡದ್ದು ಇಲ್ಲಿ ಬಂಡೆಗಳು ಕಡಿಮೆ, ಮಣ್ಣು ಸಡಿಲವಾದಂಥದ್ದು. ಈಗ ನೀವು ಅಲ್ಲಿ ಗಮನಿಸ್ಬೋದು ನೋಡಿ, ಈಗ ಹೊಸ ರಸ್ತೆಗಾಗಿ ಅವರು ಮಣ್ಣು ಕಡ್ದಿದ್ದಾರೆ, ಕತ್ತರಿಸಿದ್ದಾರೆ. ಈಗ ಅದು ಕುಸಿತಾನೇ ಇದೆ ಈಗಲೂ. ಯಾಕೆ ಅಂದರೆ ಅವರು ಇಂಥ ತಡೆಗೋಡೆ ಮಾಡಬೇಕಿತ್ತು ಈಗ ಅಲ್ಲಿ ಹೊಸ ರಸ್ತೆಗೆ ಕೂಡ. ಈ ತಡೆಗೋಡೆ ಮಾಡಲೇ ಇಲ್ಲ. ಇದು ನೋಡಿ, ನಮ್ಮದು ಸಾಂಪ್ರದಾಯಿಕ ತಂತ್ರಜ್ಞಾನದಲ್ಲಿ ಕಟ್ಟಿದಂಥದ್ದು ಇದು. ಈಗ ಹಿಂದೆ ಎಲ್ಲ ನಾವು
ಇದು ಬಿದ್ದಿದೆ, ಯಾಕಂದ್ರೆ ಹೊಸ
ಈಗಿಲ್ಲಿ ಕುಸಿದಂಗೆ ಆಗಿದೆ ಅಂದರೆ ಇಲ್ಲೆಲ್ಲ ಇದ್ದ ತಡೆಗೋಡೆಯನ್ನು ಅವ್ರು ತೆಗೆದಿದ್ದಾರೆ. ಅದು ತೆಗೆದುಬಿಟ್ಟು ಹೊಸ ರಸ್ತೆ ಮಾಡಿದ್ದಾರೆ. ಅದಕ್ಕೆ ಈ ರೀತಿ ಏನೋ ಮಣ್ಣು ಸ್ವಲ್ಪ ಹಚ್ಚಿದ್ದಾರೆ ಅವರು. ಈಗ ಇಲ್ಲಿ ನಡೀತದೆ ಇದು ಯಾಕಂದರೆ ಎತ್ತರ ಕಡಿಮೆ ಇದೆ, ಈ ಪಿಚಿಂಗ್ ನಡೀತದೆ. ಆದರೆ ಆ ಗೋಡೆಗೆ ಅಂಥ ಒಂದು, ಆ ಗುಡ್ಡಕ್ಕೆ ಅಂಥ ಒಂದು ಗೋಡೆ ಬೇಕಿತ್ತದು. 10-10 ಅಡಿಗೆ ಒಂದೊಂದು ಕಾಲಮ್ ಹಾಕಿ 10 ಬೈ 10 ಒಂದು ಚೌಕ ಮಾಡಿ ಅದ್ರ ಒಳಗಡೆ ಪೀಸ್ಗಳನ್ನು ತುಂಬಿ ಹೊರಗಡೆಯಿಂದ ಸೈಜ್ ಕಲ್ಲಿಂದ ಗೋಡೆ ಮಾಡಿದ್ರು ಅವರು.
ಆ ಗೋಡೆ ಎಷ್ಟು ದಪ್ಪ ಇದೆ ಅಂದರೆ ಸುಮಾರು 5 ಅಡಿ ಹತ್ತು ದಪ್ಪದಿಂದ ಆ ಗೋಡೆ ಮಾಡಿದರು. ಈಗ ಕೂಡ ಅಲ್ಲಿ ಅಂಥ ಗೋಡೆ ಮಾಡಿದಾಗ ಆ ಗುಡ್ಡ ಕುಸಿಯೋದು ತಡೀತದೆ. ಇಲ್ಲ ಅಂದರೆ ಪ್ರತಿ ಮಳೆಗಾಲದಲ್ಲಿ ಇದು ಕುಸಿತಾನೇ ಇರ್ತದೆ ಈ ಗುಡ್ಡ. ಸಾಮಾನ್ಯವಾಗಿ ಗುಡ್ಡ ಕುಸಿಲಿಕ್ಕೆ ವಿಜ್ಞಾನಿಗಳು ಬೇರೆ ಬೇರೆ ಕಾರಣಗಳನ್ನು ಹೇಳ್ತಾರೆ. ಆದರೆ ಇಲ್ಲಿ ಆಗಿದ್ದು ಗುಡ್ಡವನ್ನು ನೇರವಾಗಿ ಕೊರೆದಿದ್ದು ಒಂದು, ಮತ್ತು ಅದರಲ್ಲಿ ಈ ಗುಡ್ಡದ ಮಣ್ಣು ಭಾಳ ಸಡಿಲವಾಗಿದೆ. ಅದು ಸುಲಭದಲ್ಲಿ ನೀರು ಒಳಗೋದಾಗ ಪದರು ಪದರಾಗಿ ಬಿಡ್ತದೆ ಮತ್ತು ಕುಸಿತದೆ. ಇಲ್ಲಿ ಇಂಥ ಸ್ಥಳಗಳಲ್ಲಿ ಎಲ್ಲಿ ಸಡಿಲು ಮಣ್ಣಿದೆಯೋ ಅಲ್ಲಿ ಇಂಥ ಒಂದು ಸಾಂಪ್ರದಾಯಿಕ ತಡೆಗೋಡೆಯ ಅವಶ್ಯಕತೆ ಇದ್ದೇ ಇದೆ, ಅದು ಮಾಡಲೇಬೇಕು. ಈಗ ನೋಡಿ, ಇಲ್ಲಿ ಹಳೆ ರಸ್ತೆಗೆ ತಡೆಗೋಡೆ ಇದೆ. ಈಗ ಹೊಸ ರಸ್ತೆ ಮಾಡಿದಾಗ ಈ ತಡೆಗೋಡೆಯನ್ನು ತೆಗೆದಿದ್ದಾರೆ. ಅಲ್ಲಿ ಮುಂದೆ ನೋಡಿ, ಗುಡ್ಡ ಕತ್ತರಿಸಿದಾಗ ಆ ತಡೆಗೋಡೆ ಅಲ್ಲಿ ಬರಲಿಲ್ಲ. ಆ ಕಾರಣಕ್ಕೆ ಅಲ್ಲಿ ಗುಡ್ಡ ಕುಸಿತಾ ಇದೆ. ಇಂಥ ಒಂದು ಸಾಂಪ್ರದಾಯಿಕ ತಡೆಗೋಡೆ ನಮ್ಮಲ್ಲಿ ಕಟ್ಟಿದರೆ ಈ ಗುಡ್ಡ ಕುಸಿತದ ದುರಂತ ತಪ್ಪುತ್ತದೆ. ಇನ್ನು ಮುಂದಾದರೂ ಮುಂದಿನ ಮಳೆಗಾಲ ಬರುವವರೆಗೂ ಎಲ್ಲೆಲ್ಲಿ ಗುಡ್ಡ ಕತ್ತರಿಸಿದಾರೋ ಅಲ್ಲೆಲ್ಲ ಇಂಥ ಒಂದು ಗೋಡೆ ಆಗಬೇಕು.